ಇನ್ನು ಇವತ್ತು ಒಕ್ಕಲಿಗ ನಾಯಕರ ಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಜಾತಿ ಗಣತಿ ಸಂದರ್ಭದಲ್ಲಿ ಹಿಂದೂ ಧರ್ಮ ಜಾತಿ ಒಕ್ಕಲಿಗ ಅಂತ ಬರೆಸೋದಕ್ಕೆ ನಿರ್ಣಯ. ಯಾರು ಗೊಂದಲ ಮಾಡಿಕೊಳ್ಳದಂತೆ ಸಭೆಯಲ್ಲಿ ಸಲಹೆಯನ್ನ ಕೊಡಲಾಗಿದೆ. ಉಪಜಾತಿಯಲ್ಲೂ ಒಕ್ಕಲಿಗ ಅಂತ ನಮೂದಿಸಲು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ನಿರ್ಣಯ ಮಂಡಿಸಿದ್ದಾರೆ ನಿರ್ಮಲಾನಂದನಾಥ ಶ್ರೀಗಳು. ಡಿಸಿಎಂ ಡಿಕೆ ಶಿವಕುಮಾರ್, ಕೇಂದ್ರ ಸಚಿವ ಕುಮಾರಸ್ವಾಮಿ, ಸದಾನಂದ ಗೌಡರು ಸೇರಿದಂತೆ ಹಲವು ನಾಯಕರು ಅನುಮೋದನೆಯನ್ನ ನೀಡಿದ್ದಾರೆ. ಇವತ್ತು ಒಕ್ಕಲಿಗ ಸಮುದಾಯದ ಸಭೆ ಕೂಡ ಆಗಿದೆ. CM Siddaramaiah ಅವರು ಹೇಳಿದಂತೆ ಕುರುಬರಲ್ಲೂ ಕೂಡ ಹಲವು ಜಾತಿಗಳಿದೆ, ಹಲವು ಪಂಗಡಗಳಿದೆ, ಅದ್ಯಾವುದನ್ನು ಕೂಡ ಮೆನ್ಷನ್ ಮಾಡಬೇಡಿ, ಕುರುಬ ಅಂತಾನೆ ಮೆನ್ಷನ್ ಮಾಡಿ ಅನ್ನುವಂಥ ರೀತಿಯಲ್ಲಿ ಒಕ್ಕಲಿಗರಲ್ಲೂ ಕೂಡ ಒಕ್ಕಲಿಗ ಅಂತಲೇ ಮೆನ್ಷನ್ ಮಾಡಿ, ಪಂಗಡಗಳ ಹೆಸರುಗಳನ್ನ ಮೆನ್ಷನ್ ಮಾಡಬೇಡಿ, ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ಒಕ್ಕಲಿಗ ಅಂತ ಮೆನ್ಷನ್ ಮಾಡಿ ಅಂತ ಹೇಳಿ ಇಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಇವತ್ತು ನಿರ್ಮಲಾನಂದನಾಥ ಶ್ರೀಗಳ ನೇತೃತ್ವದಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಸಭೆ ನಡೀತು. ಆ ಸಭೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಕುಮಾರಸ್ವಾಮಿ ಅವರು, ಸದಾನಂದ ಗೌಡರು ಭಾಗಿಯಾಗಿದ್ರು. ವಿಜಯನಗರ ಶಾಖಾ ಮಠದಲ್ಲಿ ಕುಮಾರಸ್ವಾಮಿ ಅವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮುಖಾಮುಖಿಯಾಗಿದ್ದಾರೆ. ಡಿಸಿಎಂ ಡಿಕೆ ಕೈ ಹಿಡಿದು ನಿಂತಿದ್ದಾರೆ ಸಂಸದ ಸುಧಾಕರ್ ಅವರು. ಡಿಕೆ ಎದುರು ಬಂದು ನಿಂತಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ. ಉಭಯ ಕುಶಲೋಪರಿ ವಿಚಾರಿಸಿದ್ದಾರೆ ಡಿಕೆ ಹಾಗೆ ಎಚ್ಡಿಕೆ. ನೋಡಿ, ಇವತ್ತು ನಡೆದಂತಹ ಸಭೆಯಲ್ಲಿ ಯಾರೆಲ್ಲ ಒಕ್ಕಲಿಗ ನಾಯಕರಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಸಭೆಗೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಭಾಗಿಯಾಗಿದ್ರು. ಬೇರೆ ಬೇರೆ ಪಕ್ಷ ಆದ್ರೂ ಕೂಡ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದು ಕಂಡುಬಂತು. ಆ ಸಂದರ್ಭದಲ್ಲಿ ಒಬ್ರಿಗೊಬ್ರು ಕುಶಲೋಪರಿಯನ್ನ ವಿಚಾರಿಸ್ಕೊಂಡಿದ್ದಂಥದ್ದು, ಕೈ ಕೈ ಕುಲುಕಿದ್ದಂಥದ್ದು ಫೋಟೋಸ್ಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೆ D C M D K Shivakumar ಅವರು, ಇನ್ನೊಂದು ಭಾಗದಲ್ಲಿ ಕುಮಾರಸ್ವಾಮಿ ಹಾಗೆ D C M D K Shivakumar ಅವರು, ಸುಧಾಕರ್ ಅವರು, ಒಬ್ರಿಗೊಬ್ರು ಉಭಯ ನಾಯಕರು ಉಭಯ ನಾಯಕರು ಮಾತಾಡ್ಕೊಂಡಿರುವಂಥದ್ದು. ಅಂದ್ರೆ ಇದೆಲ್ಲವೂ ಕೂಡ ಯಾವುದೇ ರೀತಿ ಗೊಂದಲ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಜಾತಿ ಗಣತಿ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಎಡವಟ್ಟುಗಳಾದ್ರೆ ಮತ್ತೆ ಅತಂತ್ರವಾಗುತ್ತೆ, ಮತ್ತೆ ಸಮಸ್ಯೆಗಳು ಎದುರಾಗುತ್ತೆ. ಹೀಗಾಗಿ ಇದ್ಯಾವುದೂ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ನಾಯಕರು ಕೂಡ ಒಗ್ಗೂಡಿದ್ರು, ಶ್ರೀಗಳು ಕೂಡ ಭಾಗಿಯಾಗಿದ್ರು. ಈ ಸಭೆಯಲ್ಲಿ ಒಂದು ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಎಲ್ಲರೂ ಕೂಡ ಜಾತಿ ಹೆಸರಲ್ಲಿ ಒಕ್ಕಲಿಗ ಅಂತ ಬರ್ಸಿ, ಆಗ ಯಾವುದೇ ರೀತಿ ಗೊಂದಲಗಳಿರೋದಿಲ್ಲ ಅನ್ನುವಂಥದ್ದು.